ತಾವು ಮುಖ್ಯಮಂತ್ರಿಯವರ ಹತ್ರ, ಆರೋಗ್ಯ ಮಂತ್ರಿಯವರ ಹತ್ರ ಹೋಗಿ, ಆಯಿತಾ, ಹೋಗಿ ಈಗಲಾದರೂ ಕೂಡ ಅವರ ಹತ್ರ ತಾವು ಪ್ರೆಷರ್ ಹಾಕಿ ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ಇತ್ತೋ ಅದೇ ರೀತಿ ಆಸ್ಪತ್ರೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಾವೆಲ್ಲ ದಾಖಲೆಗಳನ್ನು ಕೂಡ ಇವತ್ತಿನ ದಿವಸ ಬಿಡುಗಡೆ ಮಾಡಿದ್ದೇನೆ. ಇಪ್ಪತ್ತಾರು ಕೋಟಿ ಎಪ್ಪತ್ತು ಲಕ್ಷದ ಎಕ್ವಿಪ್ಮೆಂಟ್ಸ್ ಏನು ಬೇಕಾಗಿತ್ತು ಇದನ್ನು ನೋಡಿ. ಹದಿನೈದು ಕೋಟಿ ರೂಪಾಯಿ ಹದಿನೈದು ಕೋಟಿ ರೂಪಾಯಿ M R I scanning machine ಇದೆ. ಆ ಬಡವರು ಸಿಕ್ಕಿದ್ರೆ ಉಚಿತವಾಗಿ ಸ್ಕ್ಯಾನಿಂಗ್ ಆಗ್ತದೆ. ಒಂದು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸೋಕೆ ಎಷ್ಟು ಕಷ್ಟ ಇದೆ ಗೊತ್ತಿದೆಯಾ? ಹಾಗೆ ಇಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಸಿ ಟಿ ಸ್ಕ್ಯಾನ್ ಮಷಿನ್ ಇದೆ. ಹಾಂ, ಅದು ಸಿಕ್ಕಿದ್ರೆ ಬಡವರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಿದೆಯಾ? ಒಂದು ಹಾರ್ಟ್ ಆಪ್ರೇಷನ್ ಮಾಡಲಿಕ್ಕೆ ಇವತ್ತಿನ ದಿವಸ ಎಷ್ಟು ಹೋಗಬೇಕು, ನಾವು ಹುಬ್ಬಳ್ಳಿ ಹೋಗಬೇಕು, ಮಂಗಳೂರಿಗೆ ಹೋಗಬೇಕು, ಎಷ್ಟು ಕಷ್ಟ ಇದೆ. ಮಾರ್ಗ ಮಧ್ಯೆ ಎಷ್ಟು ಜನ ಸಾಯ್ತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಅದನ್ನು ಹೇಳಿದೆ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ. ಈಗ ನಿನ್ನೆ ಒಬ್ಬ ತಾಯಿ ಫೋನ್ ಮಾಡಿದರು ಹುಬ್ಬಳ್ಳಿ ಹೋಗಿ, ಅವರ ನೆಂಟರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಲ್ಲಿ ಹೋಗಿ ಸೇರಿಸಿ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ರೆ ರೆಫರಲ್ ಲೆಟರ್ ತೊಗೊಬನ್ನಿ ಅಂತ ಹೇಳ್ತಾರೆ. ಸಿರ್ಸಿಗೆ ಬಂದರೆ ಅವ್ರು ಹೇಳ್ತಾ ಇದ್ದಾರೆ ರೆಫರಲ್ ಲೆಟರ್ ಕೊಡೋಕ್ಕಾಗಲ್ಲ, ಪೇಷಂಟ್ ಕರ್ಕೊಬರ್ಬೇಕು ಅಂತ ಹೇಳ್ತಾರೆ. I C ಯುದಿರೋ ಪೇಷಂಟ್ ಕರ್ಕೊಬರೋಕ್ಕಾಗ್ತದೆಯಾ?
ಯಾಕೆ ಇದನ್ನೆಲ್ಲ ಈ ವ್ಯವಸ್ಥೆನ ಸರಿ ಮಾಡಿ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಉತ್ತರ ಇಲ್ಲ. ನಾನು ಎಷ್ಟು ಹೇಳಿದೆ, ಒಂದು ರೆಫರ್ ಲೆಟರ್ ಸರಿ ಮಾಡಿ ಅಂತ ಹೇಳಿದೆ, ಹಾಂ ಇಲ್ಲಿ ಜನರಲ್ ಫಿಸಿಷಿಯನ್ ಇಲ್ಲ, ಜನರಲ್ ಫಿಸಿಷಿಯನ್ ಹಾಕಿ ಅಂತ ಹೇಳಿದೆ, ಯಾವುದೂ ಬೇಕಾಗಿಲ್ಲ, ಯಾವುದೂ ಕೂಡ ಬೇಕಾಗಿಲ್ಲ. ಆಮೇಲೆ ಇದ್ರ ಬಗ್ಗೆ ಉತ್ತರ ಕೊಡಿ, ಎಲ್ಲವನ್ನು ಕೂಡ ಐದು ಕೋಟಿ ಇಪ್ಪತ್ತು ಲಕ್ಷ ಈ ರೀತಿಯಲ್ಲಿ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ರೀತಿ ಎಕ್ವಿಪ್ಮೆಂಟ್ಸ್ ಇಲ್ಲ ಸ್ವಾಮಿ ಅಂತೇಳಿ ತಾವು ಹೇಳಿದ್ರು ಕೂಡ ತಾವು ಹೊಸ ಆಡಳಿತಾಧಿಕಾರಿಗಳನ್ನು ನೇಮಿಸ್ಕೊಂಡು ದಿನಾಂಕ ದಿನಾಂಕ ಇಪ್ಪತ್ತಾರು ಹನ್ನೊಂದಕ್ಕೆ ಇದರಿಂದ ಪ್ರಪೋಸಲ್ ಕಳಿಸ್ತೀರಿ. ನೋಡಿ, ಇಪ್ಪತ್ತಾರು ಹನ್ನೊಂದಕ್ಕೆ ಪ್ರಪೋಸಲ್ ಕಳಿಸ್ತೀರಿ, ಐದು ಕೋಟಿ ಇಪ್ಪತ್ತು ಲಕ್ಷದ್ದು. ಹಾಂ, ಇದು ಒಬ್ಬ ಮಾನವೀಯತೆ ಇರುವಂಥ ಶಾಸಕ ಮಾಡುವಂಥ ಕೆಲಸವ? ಇದನ್ನು ಕೇಳಿದ್ರೆ ತಾವು ಉತ್ತರ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ತುಂಬ ದುಃಖ ಆಗ್ತಾ ಇದೆ. ದಯವಿಟ್ಟು ಶಾಸಕರೇ, ನಿಮ್ಮ ಕೈ ಮುಗಿದು ಕೇಳ್ತೇನೆ, ಈ ರೀತಿಯ ವರ್ತನೆ ಯಾವತ್ತೂ ಚಲೋ ಅಲ್ಲ. ಮನುಷ್ಯ ಇವತ್ತಿರುವಂಥ ಮನುಷ್ಯ ನಾಳೆ ಇರ್ತಾನೆ ಅಂತ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಆದ್ದರಿಂದ ಇರೋಷ್ಟು ದಿವಸ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಈಗಲೂ ತಿದ್ದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಹೋಗಬೇಕು, ಆಯಿತಾ? ಅದನ್ನ ಎಲ್ಲವನ್ನೂ ಸ ವ್ಯವಸ್ಥೆ ಸರಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಾನು ಇಷ್ಟು ಉಪವಾಸವನ್ನು ಮಾಡಿದ್ರು ಕೂಡ, ಹೋರಾಟ ಮಾಡಿದ್ರು ಕೂಡ ತಾವೇನೂ ಕೂಡ ಮಾಡಿಲ್ಲ. ನಾನು ಮತ್ತು ತಮಗೆ ಇನ್ನು ಹದಿನೈದು ದಿವಸದ ಕಾಲಾವಕಾಶವನ್ನು ಕೊಡ್ತೇನೆ. ಬಹುಶಃ ಫೆಬ್ರವರಿ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕುವರೆಗೆ ನಾನು ಕಾಯುವಂಥ ಕೆಲಸವನ್ನು ಮಾಡ್ತೇನೆ. ಇಪ್ಪತ್ತನೇ ತಾರೀಕುವರೆಗೂ ಕೂಡ ತಾವೇನೂ ಇದೇ ರೀತಿಯ ದುರಾವರ್ತನೆ ತೋರಿಸಿದ್ರೆ ನಾವು ಬೀದಿ ಬೀದಿಯಲ್ಲಿ ಸಹಿ ಸಂಗ್ರಹಣೆ, ಆಸ್ಪತ್ರೆ ಉಳಿಸಿ ಅಂಥೇಳಿ ಸಹಿ ಸಂಗ್ರಹಣೆ ಮಾಡುವಂಥ ಕೆಲಸವನ್ನು ತಾವೇನು ತಪ್ಪುಗಳನ್ನು ಮಾಡಿದ ಎಲ್ಲ ಮಾ ದಾಖಲಾತಿ ಜನಕ್ಕೆ ತೋರಿಸಿ, ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡಿ, ಎಲ್ಲರ ಸಹಿ ಸಂಗ್ರಹಣೆ ಮಾಡಿ ನೇರವಾಗಿ ಮುಖ್ಯಮಂತ್ರಿಯವರಿಗೆ ಮತ್ತು ಪ್ರಧಾನಮಂತ್ರಿಯವರಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತೇನೆ ಅಂಥೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ಸರಿ ಇಲ್ಲ, ಅವ್ರು ಒಳ್ಳೆ ಡಾಕ್ಟರ್ ಅಲ್ಲ ಅಂತಾಗಿದ್ದರೆ ಯಾಕೆ ಮತ್ತೆ ತಾವು ಇರ್ಲಿಕ್ಕೆ ಬಿಟ್ಟಿದ್ದೀರಿ, ಯಾಕೆ ಸ್ಟ್ರೈಕ್ ಮಾಡ್ತಾ ಇಲ್ಲ ಅನ್ನೋದು ಕೇಳಬೇಕಾಗ್ತದೆ. ಅಲ್ಲಿಗೆ ನಿಮಗೆ ಗಜಾನನ ಭಟ್ರ ವೈದ್ಯ ವೃತ್ತಿ ಮೇಲೆ ನಿಮಗೆ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ, ಅವಳ ಅವಳು ಅಲ್ಲಿ ಅವ್ರು ಇರ್ಲಿಕ್ಕೆ ಏನೂ ಸಮಸ್ಯೆ ಇಲ್ಲ. ಕೇವಲ ನಿಮಗೆ ವೈದ್ಯಾಧಿಕಾರಿಯಾಗಿ ವೈದ್ಯಾಧಿಕಾರಿಗಳನ್ನು ಬದಲಾಯಿಸಬೇಕು ಅಂದರೆ ನಿಮಗೆ ಯಾವ ರೀತಿಯ ರಿಪೋರ್ಟ್ ಬೇಕು, ಸರ್ಕಾರಕ್ಕೆ ಮ್ಯಾನೇಜ್ ಮಾಡಬೇಕಲ್ಲ, ತಾವು ಸೂಪರ್ವೈಸರ್ ಅಲ್ವಾ, ತಾವು ಸೂಪರ್ವೈಸ್ ಮಾಡಬೇಕಲ್ವ, ಆರು ಕೋಟಿ ಒಳಗಡೆ ಕೊಟ್ಟು ಮ್ಯಾನೇಜ್ ಮಾಡಬೇಕಲ್ವ, ಅದೇ ದೃಷ್ಟಿಯಿಂದ ತಾಗಿ ಆಗಿ ತಾವು ಆರು ಕೋಟಿ ಒಳಗಡೆ ಪ್ರಪೋಸಲ್ ಕೊಡಬೇಕು ಅನ್ನೋ ಏಕಮಾತ್ರ ಉದ್ದೇಶದಿಂದ ತಾವು ವೈದ್ಯಾಧಿಕಾರಿಗಳ ವೈದ್ಯಾಧಿಕಾರಿಗಳ ಮೇಲೆ ಗಜಾನನ ಭಟ್ಟರ ನಿರಂತರವಾದಂಥ ಆರೋಪವನ್ನು ಮಾಡಿ ಅವರು ಅಲ್ಲಿ ರಾಜೀನಾಮೆ ಕೊಟ್ಟು ಬೇರೆಯವರು ಬರೋ ಥರ ಮಾಡಿದ್ದೀರಿ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಎಲ್ಲ ದಾಖಲಾತಿಯು ಕೂಡ ಇದೆ. ಒಂದನೇ ವಿಚಾರ. ಹಾಗೆ ಎರಡನೇ ವಿಚಾರ ಏನಪ್ಪ ಅಂತಂದರೆ, ತಾವು ಹೇಳ್ತೀರಿ ಸುಳ್ಳು ನಂಬರ್ ಒನ್, ಹದಿನೆಂಟುವರೆ ಕೋಟಿ ಬಂದಿದೆ ಅಂತ ಹೇಳಿ ಹೇಳ್ತೀರಿ. ನಾನು ಕೂಡ ನಿಮ್ಮಲ್ಲಿ ನೇರವಾಗಿ ಪ್ರಶ್ನೆ ಮಾಡ್ತೇನೆ, ಶಾಸಕರೇ, ಏನು ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಈ ರೀತಿ ವರದಿ ಮಾಡಿದ್ದಾವೆ, ಏನು ಕತೆ ಆಸ್ಪತ್ರೆ ಕತೆ ಅಂದ್ರೆ? ಇಲ್ಲ, ಹದಿನೆಂಟುವರೆ ಕೋಟಿ ಬಂದ್ಬಿಟ್ಟಿದೆ, ಎಕ್ವಿಪ್ಮೆಂಟ್ ಎಲ್ಲ ಆಗೋಗಿದೆ, ಟೆಂಡರಲ್ಲಿ ಆಗೋಗಿದೆ ಅಂತ ಹೇಳ್ತೀರಿ. ನಮ್ಮ ದಾಖಲಾತಿ ಪ್ರಕಾರ ಎಲ್ಲವೂ ಕೂಡ ನಮಗೆ ಸಿಕ್ಕಿದೆ. ಇನ್ನು ಯಾವುದೇ ರೀತಿಯ ಟೆಂಡರೇ ಆಗಿಲ್ಲ, ಟೆಂಡರ್ಗಳಿಗೆ ಸೂಚನೆ ಬಂದಿಲ್ಲ. ಹಾಂ, ಹದಿನೆಂಟುವರೆ ಕೋಟಿ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಇದನ್ನು ಕೂಡ ದೊಡ್ಡ ಸುಳ್ಳು ಅನ್ನೋದು ಎಲ್ಲರ ಗಮನಕ್ಕೂ ಕೂಡ ಈಗ ಬಂದಿದೆ. ಹದಿನೆಂಟುವರೆ ಕೋಟಿ ಬಂದೇ ಇಲ್ಲ, ತಾವು ಸುಳ್ಳನ್ನು ಹೇಳಿದ್ದೀರಿ. ಇನ್ನೊಂದು ಪತ್ರಿಕೆಯಲ್ಲಿ ಹೇಳ್ತೀರಿ, ಹೌದು ಸಮಸ್ಯೆ ಇದೆ, ನಾನು ವಿಧಾನಸಭೆ ಧ್ವನಿ ಎತ್ತೇನೆ ಅಂತ ಹೇಳ್ತೀರಿ. ಎಲ್ಲಿ ಧ್ವನಿ ಎತ್ತಿದ್ದೀರಿ? ಎಲ್ಲಿ ಧ್ವನಿ ಎತ್ತಿ ಎಲ್ಲೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಮುಖ್ಯಮಂತ್ರಿ ಅದು ಮನವಿ ಕೊಟ್ಟಿದ್ದಿಲ್ಲ, ಆರೋಗ್ಯ ಮಂತ್ರಿ ಮನವಿ ಕೊಟ್ಟಿದ್ದಿಲ್ಲ. ವಿಧಾನಸಭೆಯಲ್ಲಿ ಒಂದು ಇದು ಕೇವಲ ತಾಲೂಕು ಆಸ್ಪತ್ರೆ ಅಲ್ಲ, ಅದು ಮೇಲ್ದರ್ಜೆಗೆ ಏರಿಸಿರೋ ಆಸ್ಪತ್ರೆ, ನಮ್ಗೆ ಹಣ ಕೊಡಿ ಅಂತ ಕೇಳಬೇಕಾಗಿತ್ತಲ್ವ ಒಬ್ಬ ಶಾಸಕರಾಗಿ? ಅದನ್ನು ಕೂಡ ಮಾಡ್ತಾ ಇಲ್ಲ. ಆ ಕನಿಷ್ಠ ಪಕ್ಷ ಸೌಜನ್ಯವೂ ಕೂಡ ತಮಗಿಲ್ಲ. ಹಾಗೆ ಸುಳ್ಳನ್ನು ಹೇಳುವಂಥ, ನಿರಂತರವಾಗಿ ಸುಳ್ಳನ್ನು ಹೇಳುವಂಥ ಕೆಲಸವನ್ನು ಮಾಡ್ತೀರಿ. ಆ ನಂತರದಲ್ಲಿ ಹೋಗ್ತದೆ. ಇದನ್ನು ಕೂಡ ನಿಮ್ಮ ಗಮನಕ್ಕಿರಲಿ ಅಂತ ಡಾಕ್ಯುಮೆಂಟನ್ನು ಕೊಟ್ಟಿದ್ದಾಗಿದೆ. ಐದು ಕೋಟಿ ಇಪ್ಪತ್ತು ಲಕ್ಷದ ಪ್ರಪೋಸಲನ್ನು ಕೂಡ ನಿಮ್ಗೆ ಕೊಟ್ಟಿದ್ದ ಕೊಟ್ಟಿದ್ದಾಗಿದೆ. ಹಿಂದೆ ಗಜಾನನ ಭಟ್ರು ಇರಬೇಕಾದ್ರೆ ಯಾವ ಪ್ರಪೋಸಲ್ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ ಕೊಟ್ಟಿದ್ದಾಗಿದೆ. ಅವರು ಇನ್ನೊಂದು ಸಲ ಅಮೌಂಟ್ ಮೆನ್ಷನ್ ಮಾಡದೆ ಏನೇನು ಎಕ್ವಿಪ್ಮೆಂಟ್ ಬೇಕು ಅನ್ನೋದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಆಗಿದ್ದು ಕೂಡ ಆರ್ ಟಿ ಐ ಮೂಲಕ ತೆಗೆದುಕೊಂಡಿದ್ದನ್ನು ಕೂಡ ಕೊಟ್ಟಿದ್ದೇನೆ. ಯಾವಾಗ ಗಜಾನನ ಭಟ್ರು ವೈದ್ಯಾಧಿಕಾರಿಯಾಗಿ ಅವರು ರಾಜೀನಾಮೆ ಕೊಟ್ಟು ಬೇರೆಯವರು ಬಂದ ಮೇಲೆ ಇವರು ಅವರು
ಶಾಸಕರು ಎಲ್ಲ ಇಲ್ಲಿ ತೆರೆದ ಪುಸ್ತಕದಂತೆ ಎಲ್ಲ ದಾಖಲೆಗಳನ್ನು ಇಟ್ಟಿದ್ದಾರೆ.
ಮೂವತ್ತು ಕಟ್ಟಡ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು
ಯಾರು ಊಹಾಪೋಹಕ್ಕಾಗಲಿ ಹೌದು ಅಲ್ಲ ಆಗಲಿ ಬೇಡ ಅಂಥೇಳಿ ಎಲ್ಲ ಇಟ್ಟಿದ್ದಾರೆ.
ಹದಿನಾರು ಕೋಟಿ
ಇನ್ನಾದರೂ ಶಾಸಕರು ಮತ್ತಿನ್ನು ಅದಕ್ಕೇನು ಸಂಬಂಧಪಟ್ಟವರು ಲಕ್ಷ್ಯ ಹಾಕಿ ಈ ಆ
ಮುಗಿದೋಗ್ತದೆ. ಅಷ್ಟರೊಳಗೆ ವೈದ್ಯ ನೇಮಕಾತಿ ಆಗ್ತದೆ.
ಒಂದು ಕಾಮಗಾರಿಯನ್ನೇ ನಿಮ್ಗೆ ಇನ್ನೂ ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನು ಬಿಡುಗಡೆವಾದಂತ ಅನುದಾನವನ್ನ ಪೂರ್ಣ ಪ್ರಮಾಣದಲ್ಲಿ ತರ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಏನೇನೋ ಆಟಗಾಲ ತರಬೇಕು, ಯಾವ್ಯಾವ ರೀತಿ ಅದಕ್ಕೆ ಆಟ ಆಡಬೇಕು, ಎಲ್ಲ ರಾಜಕೀಯ ತಂತ್ರಗಳನ್ನು ನೀವು ಉಪಯೋಗಿಸ್ತಾ ಇದ್ದೀರಿ. ಬಸ್ ಸ್ಟ್ಯಾಂಡು ಇನ್ನೂ ಉದ್ಘಾಟನೆ ಆಗಿಲ್ಲ. ಈಗಾಗಲೇ ಅನಂತಮೂರ್ತಿ ಹೆಗಡೆ ಅವರು ಹೇಳಿದ್ರು, ಬಸ್ ಸ್ಟ್ಯಾಂಡ್ ಪರಿಪೂರ್ಣವಾಗಿ ಕಟ್ಟಡ ನಿರ್ಮಾಣವಾದಂಗೆ ಕಾಣಿಸ್ತಾ ಇದೆ, ಆದ್ರೆ ಉದ್ಘಾಟನೆ ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ.
ಮುಂದೆ ಅಮೌಂಟ್ ಹಾಕಿಲ್ಲ ಅನ್ನೋದು ಹಿಂದೆ ಹಾಕಿದ್ದೈತಲ್ಲ, ಅವನ್ನ ಹಾಕಿದರೆ ಎಷ್ಟಾಗ್ತದೆ?
ಅದು ಉದ್ಘಾಟನೆ ಆಗ್ಬೇಕಾದಂತ ಒಂದು ಕೆಲಸ ಆಗಿತ್ತು, ಆದ್ರೆ ಅದು ಮಾಡ್ತಾ ಇಲ್ಲ.
ಅದು ಹಾಕಿದ್ದಾರೆ, ಇವತ್ತು ಇದು ಎಸ್ಟಿಮೇಷನ್ ಹಾಕಿದ್ದಾರೆ. ಇವತ್ತಿನ ಡೇಟ್ ವೇರಿಯೇಷನ್ಸ್ ಇದೆ, ಅದು ಹಾಕಿದೆ.
ಆಸ್ಪತ್ರೆ ವಿಷಯದಲ್ಲಂತೂ ನಾವು ಈಗಾಗಲೇ ಅನಂತಮೂರ್ತಿ ಹೆಗಡೆ ಅವರು ಸಂಪೂರ್ಣವಾಗಿ ವಿವರವನ್ನು ನೀಡಿದ್ದಾರೆ.
ಬಟ್ ಇವು ಐದು ಕೋಟಿ
ಆ ಆಸ್ಪತ್ರೆಗೆ ಜನರಲ್ ಫಿಸಿಷಿಯನ್ ಇಲ್ಲದೆ ಈಗಾಗಲೇ ಆರು ತಿಂಗಳಾಗಿದೆ.
ಮೂರು ವರ್ಷ.
ಅಲ್ಲ, ಅವರು ಈಗ ಏನು ನಮ್ಮ ಪುರಾಣಿಕ್ ಸರ್ ಇದ್ರು, ಮೂರು ದಿವಸ ಸಿದ್ದಾಪುರ ಮೂರು ದಿವಸ ಸಿರ್ಸಿ ಮಾಡ್ತಾ ಇದ್ರು. ಅವ್ರು ಸಂಪೂರ್ಣವಾಗಿ ಈಗ ಸಿದ್ದಾಪುರ ಟ್ರಾನ್ಸ್ಫರ್ ಆಗಿ ಆರು ತಿಂಗಳ ಆಗೋಯ್ತು. ಇನ್ನೂ ಒಂದು ಫಿಸಿಷಿಯನ್ ಇಲ್ಲ ನಮ್ಮ ಆಸ್ಪತ್ರೆಗೆ. ಕೇವಲ ಸಿರ್ಸಿ ನಗರದಲ್ಲಿದ್ದಂತ ರೋಗಿಗಳಷ್ಟೇ ಸಿರ್ಸಿ ಆಸ್ಪತ್ರೆಗೆ ಬರುವುದಿಲ್ಲ. ಅಕ್ಕಪಕ್ಕದ ಎಲ್ಲಾ ತಾಲೂಕಿನವರು, ಹಾನಗಲ್, ಹಾವೇರಿ ಎಲ್ಲಾ ತಾಲೂಕಿನವರು ಇಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ ಇದೆ ಅಂತ ಹೇಳಿ ಬರ್ತಾ ಇದ್ದಾರೆ. ಬಟ್ ಆದ್ರೆ ಆ ವ್ಯವಸ್ಥೆ ಸಿಗ್ತಾ ಇಲ್ಲ. ಆ ವ್ಯವಸ್ಥೆ ಸಿಗುವಂತ ಆಗ್ಬೇಕು. ತಕ್ಷಣದಲ್ಲೇ ಏನು ವೈದ್ಯರ ಕೊರತೆ ಇದೆ ಅದನ್ನು ನೀಗಿಸಬೇಕು. ಹಾಗೂ ಏನು ಮಲ್ಟಿ ಸ್ಪೆಷಾಲಿಟಿ, ನಾವು ಮಲ್ಟಿ ಸ್ಪೆಷಾಲಿಟಿ ಅನ್ನೋದಕ್ಕಿಂತ ಮೇಲ್ದರ್ಜೆಗೆ ಏರಿಸಲ್ಪಟ್ಟಂತ ತಾಲೂಕು ಆಸ್ಪತ್ರೆಗೆ ಏನು ವೈದ್ಯಕೀಯ ಸಲಕರಣೆ ಬೇಕು ಅದನ್ನು
ಅವ್ರು ಇನ್ನೂ ರಾಜೀನಾಮೆ ಕೊಟ್ಟಿದ್ದಾರೆ.
ಉತ್ತರ ಹಾಕಿ ಕಳಿಸಿದ್ರು ಅವ್ರನ್ನ.
ನೀಡಬೇಕು ಅಂತೇಳಿ ತಕ್ಷಣದಲ್ಲಿ ಆ ಕೆಲಸ ಆಗ್ಬೇಕು.
ಗಲಾಟೆ ಮಾಡಿ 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 ಕೂತು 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 ಕೂತು
ಯಾಕಂದ್ರೆ ಈಗ ಪ್ರಪೋಸಲ್ ಕಳಿಸ್ದ್ರೇನೆ, ಬಿಲ್ಡಿಂಗ್ ಮುಕ್ತಾಯ ಹಂತದಲ್ಲಿದ್ದ ಪ್ರಪೋಸಲ್ ಕಳಿಸ್ದ್ರೇನೆ ಈಗ ಅದೆಲ್ಲ ಬರ್ಲಿಕ್ಕೆ ಸಾಧ್ಯ. ಇನ್ನೊಂದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇವಲ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಆ ಆಸ್ಪತ್ರೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಮುಕ್ತಾಯ ಆದ್ರೆ ಅದೆಷ್ಟೋ ಯುವಕರಿಗೆ, ಯುವತಿಯರಿಗೆ ಅಲ್ಲಿ ಉದ್ಯೋಗದ ಅವಕಾಶ ಕೂಡ ಸಿಗ್ತದೆ. ದಯವಿಟ್ಟು ಇದ್ರ ಬಗ್ಗೆ ಅವರು ದಯವಿಟ್ಟು ತಾವು ಗಮನ ಹರಿಸ್ಬೇಕು. ಮತ್ತೊಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ಏನು ಶಿರೂರಲ್ಲಿ ಏನು ಘಟನೆ ಆಯ್ತು, ಅದ್ರ ಬಗ್ಗೆ ವಿಶ್ವೇಶ್ವರ ಕಾಗೇರಿಯವರು ಸಂಸದರಾಗಿ ತಮ್ಮ ಜವಾಬ್ದಾರಿಯುತವಾಗಿ ಏನು ಪರಿಹಾರವನ್ನು ಕೊಡಿಸ್ಬೇಕು ಆ ಪರಿಹಾರವನ್ನು ಅಲ್ಲಿ ಆ ನೊಂದವರಿಗೆ ಕೊಟ್ಟಿದ್ದಾರೆ. ಆದರೆ ತಾವು ಶಾಸಕರಾಗಿ ಏನು ಅಡಿಕೆಗೆ ಪರಿಹಾರ ಬೇಕು, ಆ ರೋಗಗಳಿಗೆ ಏನು ಪರಿಹಾರ ಬಂದಿದೆ, ಅದೇ ರೀತಿ ಅಲ್ಲಿ ಗುಡ್ಡ ಕುಸಿತ ಇರ್ಬೋದು. ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶಾಸಕರ ಮಾದರಿ ಶಾಲೆಯ ಕಂಪೌಂಡ್ ಕಳೆದ ಮಳೆಗಾಲದಲ್ಲಿ ಬಿದ್ದೋಗಿತ್ತು. ಶಾಸಕರ ಮಾದರಿಯ ಶಾಲೆಯ ಕಂಪೌಂಡ್ ಮಳೆಗಾಲದಲ್ಲಿ ಬಿದ್ದು ಇನ್ನೊಂದು ಮೂರು ನಾಲ್ಕು ತಿಂಗಳ ಕಳೆದ್ರೆ ಮತ್ತೊಂದು ಮಳೆಗಾಲ ಬರ್ತದೆ. ದಯವಿಟ್ಟು ಆ ಕಂಪೌಂಡ್ ಅನ್ನು ಕೂಡ ನೀವು ಇನ್ನೂ ಸರಿ ಮಾಡ್ಸಿಲ್ಲ, ಅದಕ್ಕೆ ಕಾರಣ ಏನೋ ನಮ್ಗೆ ಗೊತ್ತಿಲ್ಲ, ಬಟ್ ಆದ್ರೆ ಅದು ಮಾಡ್ಬೇಕಾಗಿತ್ತು. ಈಗಂತೂ ಎಕ್ಸಾಮ್ ಸಮಯ ಬಂತು, ದಯವಿಟ್ಟು ಇನ್ನ ರಜೆಯಲ್ಲಿ ಏಪ್ರಿಲ್ ಮೇದಲ್ಲಾದ್ರೂ ದಯವಿಟ್ಟು ಆ ಕಂಪೌಂಡ್ ಅನ್ನ ತಾವು ಸರಿಪಡಿಸಬೇಕು. ಮಾದರಿ ಶಾಲೆಗೆ ತಾವು ಮಾದರಿಯಾಗಿ ತಮ್ಮ ಕಾರ್ಯವೈಖರಿಯನ್ನ ತೋರಿಸ್ಬೇಕು ಅಂತ ಹೇಳ್ತಾ ನಾನು ತಮ್ಮಲ್ಲಿ ಇದನ್ನು ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ತಾವು ಸೋಷಿಯಲ್ ಮೀಡಿಯಾ ವೀರರ ಹಿಂದೆ ಹೋಗಬೇಡಿ. ಈ ಸೋಷಿಯಲ್ ಮೀಡಿಯಾ ವೀರರು ತಮ್ಮ ಅವರ ತಮ್ಮ ಅನುಕೂಲಕ್ಕಾಗೋ ತಮ್ಮ ಲಾಭಕ್ಕಾಗೋ ತಮಗೆ ಮೇಲ್ಮೇಲೆ ಏರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ತಾವು ಶಾಸಕರಾಗಿ ಮಾಡುವಂತ ಕೆಲಸ ಕಾರ್ಯಗಳನ್ನು ದಯವಿಟ್ಟು ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ನಿಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ, ಇದನ್ನು ಆಗ್ರಹ ಮಾಡಿದ್ದೇವೆ. ದಯವಿಟ್ಟು ಶಾಸಕರೇ ಉತ್ತರವನ್ನು ಕೊಡಬೇಕು ನೀವು ಅಂತ ಕೇಳಿದ್ದೇವೆ. ತಾವು ಅದಕ್ಕೆ ಯಾವುದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ. ಪ್ರತಿಷ್ಠಿತ ಮಾಧ್ಯಮಗಳ ಮುಖಪುಟದಲ್ಲಿ ಸಿರ್ಸಿ ಸರ್ಕಾರಿ ಆಸ್ಪತ್ರೆಯ ಕನಸು ಭಗ್ನ ಅಂತ ವರದಿ ಮಾಡಿದೆ, ಅದಕ್ಕೂ ಉತ್ತರವನ್ನು ಕೊಡೋ ಕೆಲಸ ಮಾಡ್ತಾ ಇಲ್ಲ.
ಆ ನಂತರದಲ್ಲಿ ನಾನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಘೋಷಣೆ ಮಾಡ್ತೇನೆ. ಹ್ಞೂ ಘೋಷಣೆ ಮಾಡಿ ಹದಿಮೂರನೇ ತಾರೀಕಿನ ದಿವಸ ನಾನು ಉಪವಾಸ ಮಾಡ್ತೇನೆ ಅಂತ ಹೇಳ್ತೇನೆ. ತಾವು ಇದ್ದಕ್ಕಿದ್ದಂಗೆ ಎರಡು ದಿವಸ ಮುಂಚೆ ತಾವು ಅಮೇರಿಕಕ್ಕೆ ಹೋಗ್ತೀರಿ. ಕನಿಷ್ಠ ಪಕ್ಷ ಸೌಜನ್ಯ ಬೇಕಲ್ಲ ನಿಮಗೆ? ಒಬ್ಬ ಶಾಸಕರಾಗಿ ಇಡೀ ಕ್ಷೇತ್ರ ಜನತೆ ಉಪವಾಸ ಮಾಡ್ತಾ ಇದ್ದಾರೆ, ಯಾವುದಕ್ಕೆ? ನಿಮ್ಮ ಸ್ವಂತಕ್ಕೆ ಉಪವಾಸ ಮಾಡ್ತಾ ಇದ್ದೇವಾ ನಾವು? ಅದು ನಮಗೇನು ಆರೋಗ್ಯ ಸರಿ ಇಲ್ಲ ಅಂತ ಉಪವಾಸ ಮಾಡ್ತಾ ಇದ್ದೇವಾ? ಕ್ಷೇತ್ರ ಜನತೆ ಅನುಕೂಲಕ್ಕಾಗಿ, ಬಡ ಜನರ ಆರೋಗ್ಯಕ್ಕಾಗಿ ಉಪವಾಸ ಮಾಡ್ತಾ ಇದ್ದೇವೆ. ತಾವು ಬಡ ಜನರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ದೀರಿ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅಂತ ಹೇಳಿ ಹೇಳ್ತೀರಿ. ನಿಮ್ಮ ನಾಯಕರು ಪದೇ ಪದೇ ಬಂದವರು ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನೇ ಜಪ ಮಾಡ್ತಾರೆ. ಆದರೆ ಅಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಿಂದು ಹಾಕ್ತಾ ಇದ್ದೀರಿ ನೀವು. ತಿಂದು ಹಾಕ್ತಾ ಆಸ್ಪತ್ರೆ ಸಲ ಉಪವಾಸ ಮಾಡ್ತೇನೆ ಅಂತಂದ್ರೂ ಕೂಡ ಒಬ್ಬ ಶಾಸಕರಾಗಿ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಕೂಡ ನಾನು ಇರೋದಿಲ್ಲ, ಊರಲ್ಲಿ ಇರೋದಿಲ್ಲ, ನೀವು ಉಪವಾಸ ಮಾಡೋದು ಬೇಡ, ಬಂದ ಮೇಲೆ ಸಾಲ್ವ್ ಮಾಡ್ತೇನೆ ಅಂತ ಹೇಳ್ಬೋದಾಗಿತ್ತಲ್ಲ. ಅಷ್ಟು ಸೌಜನ್ಯ ತಮಗಿಲ್ವೇ? ತಾವು ಉತ್ತರ ಕೊಡಬೇಕು. ಶಾಸಕ ಅಂದ ತಕ್ಷಣ ಅವರು ದೇವರಲ್ಲ. ಜನತೆ ಓಟ್ ಹಾಕಿ ನಿಮ್ಮನ್ನು ಆರಿಸಿ ಕಳಿಸಿರ್ತಾರೆ, ತಾವು ಗಮ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಬಂದು ಬಂದ್ರಿ ಆಯಿತು, ಡಾಕ್ಟರ್ ಶಿವರಾಜ್ ಕುಮಾರ್ ಮೇಲೆ ನಮ್ಗೆ ಅಪಾರವಾದ ಒಂದು ಪ್ರೀತಿ ಇದೆ. ಅದಕ್ಕೆ ನಾವು ಆ ಶಿವರಾಜ್ ಕುಮಾರ್ ಮೇಲಿರೋ ಪ್ರೀತಿಗೆ ಒಂದು ಮಾತು ಆಡದೆ ನಾನು ಅವತ್ತು ಸುಮ್ಮನೆ ಇದ್ದೇನೆ. ಅವತ್ತು ಉಪವಾಸ ಸತ್ಯಾಗ್ರಹ ದಿವಸ ಇರ್ಬೋದು, ಮೆರವಣಿಗೆ ದಿವಸ ಒಂದು ಮಾತನಾಡಿಲ್ಲ. ಯಾಕೆ ಅಂದರೆ ಡಾಕ್ಟರ್ ಶಿವರಾಜ್ ಕುಮಾರ್ ಮೇಲೆ ಇರುವಂಥ ಪ್ರೀತಿ ಇರಲಿ. ಬಂದ್ರಿ, ಬಂದ ಮೇಲೆ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ತಾವು ಉಪವಾಸ ಮಾಡಿದ್ದೀರಿ. ಹಾಂ, ಉಪವಾಸ ನಾನು ಒಬ್ಬನೇ ಕೂತಿದ್ನ? ಸಾವಿರಾರು ಜನ ಬೆಂಬಲ ಕೊಟ್ಟಿದ್ರು ಸ್ವಾಮಿ, ಸಾವಿರಾರು ಜನ. ಆ ನಂತರದ ನೂರಾರು ಜನ ನಮ್ಮ ಜೊತೆಗಿದ್ದರು. ಬೆಳಗ್ಗೆ ಶುರುವಾಗಬೇಕಾದ್ರೆ ಮುನ್ನೂರಕ್ಕೂ ಹೆಚ್ಚು ಜನ ನಮ್ಮ ಒಟ್ಟಿಗಿದ್ದರು. ಎಷ್ಟೋ ಜನ ವಯಸ್ಸಾದವರು ನಡೀಲಿಕ್ಕೆ ಆಗಿಲ್ಲ ಅಷ್ಟೇ ಬಿಟ್ಟರೆ ತುಂಬ ಜನ ಇದ್ದರು. ಆಮೇಲೆ ಇಲ್ಲೂ ಕೂಡ ಮನವಿ ಕೊಡಬೇಕಾದ್ರೆ ಸುಮಾರು ಜನ, ಬಹುಶಃ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇದ್ದರು. ಸಾವಿರಾರು ಜನ ಮನೆಯಿಂದಲೇ ಅವರು ಬೆಂಬಲ ಕೊಡ್ತಾಯಿದ್ರು. ಅವ್ರು ಇಲ್ಲಿ ಬಂದಿಲ್ಲ ಅಂದ ತಕ್ಷಣ ಅವರು ಬೆಂಬಲ ಇಲ್ಲ ಅಂತಲ್ಲ, ಬೆಂಬಲ ಇದ್ದೇ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇಷ್ಟಾದರೂ ಕೂಡ ಒಬ್ಬ ಶಾಸಕರು ಒಂದು ಮಾತನ್ನು ಕೂಡ ಹೇಳದೆ ಆರಾಮ ಓಡಾಡ್ಕೊಂಡಿದ್ದೀರಿ.
ಅವರು ಹೇಳಿದ್ದಾರೆ. ಅದಕ್ಕೆ ಇನ್ನೊಂದು ಎರಡು ಮೂರು ವಿಷಯಗಳನ್ನು ನಾನು ಸೇರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಈಗಾಗಲೇ ಆರೋಗ್ಯದ ದೃಷ್ಟಿಯಿಂದ ಬಿಜೆಪಿಯ ಮುಖ್ಯಮಂತ್ರಿಯಾದಂಥ ಬೊಮ್ಮಾಯಿಯವರ ಅವಧಿಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಹತ್ವಾಕಾಂಕ್ಷೆಯ ಒಂದು ಯೋಜನೆ ತಾಲೂಕಾ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಿ ಎರಡ್ನೂರ ಐವತ್ತು ಬೆಡ್ಗಳ ಆಸ್ಪತ್ರೆಯನ್ನ ಜನರಿಗೆ ನೀಡಬೇಕು. ಅದೇ ರೀತಿ ಜನರ ಆರೋಗ್ಯ ಸುಧಾರಣೆಗಾಗಿ ಹಾಗೂ ಅಪಘಾತ ಆದಂಥ ಸಮಯದಲ್ಲಿ ಎಮರ್ಜೆನ್ಸಿ ವಾರ್ಡ್ಗಳನ್ನ ನೀಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಯೋಜನೆಯನ್ನ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಈಗಾಗಲೇ ಆ ಕಟ್ಟಡ ಮುಕ್ತಾಯ ಹಂತದಲ್ಲಿದೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಕ್ತಾಯ ಆಗ್ತದೆ. ಆದರೆ ಕಟ್ಟಡ ಆದ್ರೆ ಸಾಕು ಇಲ್ಲ, ಅದಕ್ಕೆ ವೈದ್ಯಕೀಯ ಉಪಕರಣಗಳ ಅವಶ್ಯಕತೆ ತುಂಬಾ ಅವಶ್ಯಕ ಇರ್ತದೆ. ಅದೇ ಜೊತೆಗೆ ವೈದ್ಯರ ಹಾಗೂ ಇನ್ನಿತರ ಸ್ಟಾಫ್ಗಳ ಅವಶ್ಯಕತೆ ಕೂಡ ಅದಕ್ಕಿರ್ತದೆ. ದೂರದೃಷ್ಟಿಯ ಒಂದು ವಿಚಾರ ಇಟ್ಟುಕೊಂಡು ಆಗಿನ ಶಾಸಕರು ಏನು ಕಾಮಗಾರಿಯನ್ನ ಮಾಡಿದ್ರು, ಅದು ಈಗ ಎಲ್ಲೋ ನೆನೆಗುದಿಗೆ ಬೀಳುತ್ತದೋ ಅಥವಾ ಅದು ಅರ್ಧಕ್ಕೆ ನಿಲ್ತದೋ ಅನ್ನೋ ಒಂದು ಆತಂಕದಲ್ಲಿದೆ. ಯಾಕಂದ್ರೆ ಒಂದು ಕಟ್ಟಡ ನಿರ್ಮಾಣ ಆದ್ಮೇಲೆ, ಆಸ್ಪತ್ರೆ ನಿರ್ಮಾಣ ಆದ್ಮೇಲೆ ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ನೀಡಿದ್ರೆ ಮಾತ್ರ ಅದು ಪರಿಪೂರ್ಣವಾಗಿ ಜನರಿಗೆ ಅನುಕೂಲಕ್ಕೆ ಸಿಗುವಂಥದ್ದಾಗ್ತದೆ. ಅದಕ್ಕಾಗಿ ಈಗಿನ ಏನು ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಹಾಗೂ ಶಾಸಕರೇನಿದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಿ ದಯವಿಟ್ಟು ಅದನ್ನ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ, ಮಧ್ಯಮ ವರ್ಗ ಹಾಗೂ ಬಡವರಿಗೆ ಆರೋಗ್ಯ ಸೇವೆ ಲಭಿಸುವ ರೀತಿಯಲ್ಲಿ ಅವರು ತಮ್ಮ ಕೆಲಸ ಕಾರ್ಯಗಳನ್ನ ನೆರವೇರಿಸಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಂತ ಇದ್ದೇನೆ. ಈಗ ಏನಾಗಿದೆ ಅಂದ್ರೆ, ಶಾಸಕರಿಗೆ ಹಿಂಬಾಲಕರು ಒಂದಿಷ್ಟು ಜನ ಸೋಷಿಯಲ್ ಮೀಡಿಯಾ ವೀರರಿದ್ದಾರೆ. ಅವ್ರ ಸೋಷಿಯಲ್ ಮೀಡಿಯಾ ವೀರರು ಏನಂದ್ರೆ, ಯಾವುದೋ ಒಂದು ಅವರ ಕೆಲಸಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡೋದು, ಶಾಸಕರು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ಅವರು ಶಾಸಕರ, ಭೀಮಣ್ಣ ನಾಯಕ್ ಅವರು ಶಾಸಕರಾಗುವ ಮೊದಲಿಂದನೂ ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದನ್ನ ನಾವು ನೋಡಿದ್ದೇವೆ. ಅವರದು ದೊಡ್ಡ ಗುಣ. ಅವರು ಶಾಸಕರಾಗುವ ಮೊದಲೂ ಕೂಡ ಅವರು ಆ ಕೆಲಸವನ್ನು ಮಾಡ್ತಾ ಇದ್ರು. ಆದ್ರೆ ಶಾಸಕರಾದ ಮೇಲೆ ಅವ್ರು ಮಾಡ್ಬೇಕಾದಂತ ಕೆಲಸಗಳು ತುಂಬಾ ಇದೆ. ಶಾಸಕರಾಗಿ ಅವರ ಜವಾಬ್ದಾರಿ ತುಂಬಾ ಇದೆ. ಯಾಕಂದ್ರೆ ನಮ್ಮ ಈ ಒಂದು ಭಾಗದಲ್ಲಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಸಹಾಯಹಸ್ತ ಮಾಡುವಂತ ಅನೇಕ ಜನರಿದ್ದಾರೆ, ದಾನಿಗಳು ಅನಂತ ಅನೇಕ ಜನ ಇದ್ದಾರೆ. ನಾವೀಗಾಗಲೇ ನೋಡ್ಬೋದು, ಎಲೆಮರೆ ಕಾಯಿ ಹಂಗೆ ಅನಂತಮೂರ್ತಿ ಹೆಗ್ಡೆ ಅವರು ಇರ್ಬೋದು, ಉಪೇಂದ್ರ ಪೈ ಅವರು ಇರ್ಬೋದು, ಶ್ರೀನಿವಾಸ್ ಹೆಬ್ಬಾರ್ ಅವರು ಇರ್ಬೋದು, ಹಾಗೆ ತುಂಬಾ ಜನ ಸಹಾಯಕ್ಕಾಗಿ ಸಹಾಯಹಸ್ತವನ್ನ ಕಷ್ಟದಲ್ಲಿದ್ದವರಿಗೆ ನೀಡ್ತಾ ಇದ್ದಾರೆ. ಆದರೆ ಭೀಮಣ್ಣ ನಾಯಕ್ ಅವರೇ, ನೀವು ಈ ಶಾಸಕರಾಗಿದ್ದೀರಿ. ಶಾಸಕರಾಗಿ ತಮ್ಮ ಜವಾಬ್ದಾರಿ ಏನಿದೆ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ತಮ್ಮ ಕೊಡುಗೆ ಏನು ಅನ್ನೋದನ್ನ ನಾವು ನಿಮ್ಗೆ ಕೇಳಬೇಕಾಗ್ತದೆ. ಬದಲಾವಣೆ ಬೇಕು, ಏನೂ ಅಭಿವೃದ್ಧಿ ಆಗಿಲ್ಲ, ನಾವು ಬದಲಾವಣೆ ಮಾಡಿ ಶಾಸಕರನ್ನ, ಹೊಸ ಶಾಸಕರನ್ನ ತಂದು ನಾವು ತುಂಬಾ ಬದಲಾವಣೆ ಮಾಡ್ತೀವಿ, ಅಭಿವೃದ್ಧಿನೇ ಮಾಡ್ತೀನಿ ಅಂತ ಹೇಳಿ ಬಂದಂತ ನೀವು ಎಲ್ಲೋ ಜನರಿಗೆ ಮಂಕು ಬೂದಿಯನ್ನ ಎರಚ್ತಾ ಇದ್ದೀರಿ ಏನೋ ಅನಿಸ್ತದೆ. ಯಾಕಂದ್ರೆ
ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಉಳಿಸುವ ಸಲುವಾಗಿ ಕರೆದಿರುವ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮುಖಂಡರೇ, ಎಲ್ಲ ಪ್ರತಿಷ್ಠಿತ ಮಾಧ್ಯಮ ಪ್ರತಿನಿಧಿಗಳೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಆಸ್ಪತ್ರೆ ಉಳಿಸುವ ಸಲುವಾಗಿ ಹೆಚ್ಚು ಹೆಚ್ಚು ಹೋರಾಟ, ಪತ್ರಿಕಾಗೋಷ್ಠಿ ಇವೆಲ್ಲವನ್ನು ಕೂಡ ಮಾಡಲೇಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಲ್ಲಿ ಅತಿ ಹೆಚ್ಚು ಸುಳ್ಳು ಹೇಳುವ ಶಾಸಕ ಪ್ರಶಸ್ತಿ ಅಂತ ಒಂದಿದ್ದರೆ ಅದನ್ನು ಶಿರಸಿಯ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರಿಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ದಾಖಲೆಗಳು ಹೇಳ್ತಾ ಇದ್ದಾವೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ವಿಷಯಕ್ಕೆ ಸಂಬಂಧಿಸಿ ಎಲ್ಲ ದಾಖಲಾತಿಗಳನ್ನು ಆರ್ ಟಿ ಐ ಮೂಲಕ ಪಡೆಯಲಾಗಿದೆ. ಎಂ ಆರ್ ಐ ಮತ್ತು C T scan machine, trauma centre, heart operation ಮಾಡುವಂತಹ ಸಾಮಗ್ರಿಗಳನ್ನು ಒಳಗೊಂಡು ವೈದ್ಯಕೀಯ ಉಪಕರಣಗಳನ್ನು ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಮತ್ತು ಮಾನ್ಯ ಶಾಸಕರು ಮಾಯ ಮಾಡಿದ್ದಾರೆ ಅಥವಾ ಮಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ರೋಚಕ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲವನ್ನೂ ಕೂಡ ಆರ್ ಟಿ ಐ ದಾಖಲೆಯ ಮುಖಾಂತರವಾಗಿ ತಮಗೆ ಕೊಡ್ತಾ ಇದ್ದೇನೆ. ಪತ್ರಿಕೆಯಲ್ಲಿ ವರದಿಯಾಯಿತು, ಆರು ಕೋಟಿ ಮೇಲೆ ಹಣವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಎಂಬುವಂಥದ್ದು ವರದಿಯಾದ ಮೇಲೆ ಎಂಬತ್ತು ಪರ್ಸೆಂಟ್ ವರ್ಕ್ ಮುಗಿದ ಮೇಲೆ ಶಾಸಕರಲ್ಲಿ ಹೋಗಿ ಕೇಳಿದಾಗ, ಇಲ್ಲ ಇದು ತಾಲೂಕು ಆಸ್ಪತ್ರೆ, ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ ಮೇಲೆ ಶಾಸಕರು ಅದನ್ನು ಸರಿ ಮಾಡಿ ಎಲ್ಲೋ ಒಂದು ಕಡೆಗೆ ಮುಖ್ಯಮಂತ್ರಿಯವರನ್ನು, ಆರೋಗ್ಯ ಮಂತ್ರಿಯವರನ್ನು ಕೇಳೋದ್ರ ಬದಲಾಗಿ ಇಲ್ಲಿರುವಂತಹ ವೈದ್ಯಾಧಿಕಾರಿಗಳ ಮೇಲೆ ಒತ್ತಡ ತೆಗೆದುಕೊಂಡು ಬಂದು ಕೇವಲ ಆರು ಕೋಟಿ ಒಳಗಡೆಗೆ ತಾವು ಸಾಮಗ್ರಿಗಳ ಲೀಸ್ಟನ್ನು ಕೊಡಿ ಎಂಬುದಾಗಿ ಕೇಳ್ತಾರೆ. ನಮಗಿಲ್ಲಿ ಗೊತ್ತಾಗ್ತಾ ಇರುವಂಥ ವಿಷಯ ಏನಂತಂದರೆ, ಅವರು ಹಿಂದೆ ಇರುವಂತಹ ಗಜಾನನ ಭಟ್ರವರು ಇದಕ್ಕೆ ಒಪ್ಪೋದಿಲ್ಲ. ಅವರು ಪ್ರಾರಂಭ ಪ್ರಾರಂಭಿಕವಾಗಿ ಏನೇನು ಎಕ್ವಿಪ್ಮೆಂಟ್ ಬೇಕಾಗಿತ್ತೋ ಸುಮಾರು ಮೂವತ್ತು ಕೋಟಿಯಷ್ಟು ಎಕ್ವಿಪ್ಮೆಂಟು ಎಲ್ಲವನ್ನು ಕೂಡ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲವೂ ಕೂಡ ಬೇಕೇ ಬೇಕು ಎಂಬುದಾಗಿ ಪ್ರತಿಪಾದನೆ ಮಾಡ್ತಾರೆ. ಆಗ ಅವರನ್ನು ಬದಲಾಯಿಸಬೇಕು ಅಂಥೇಳಿ ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಗದೀಶ್ ಗೌಡರ ನೇತೃತ್ವದಲ್ಲಿ ಒಂದು ನಿಯೋಗ ಎ ಸಿ ಆಫೀಸಿಗೆ ಹೋಗಿ ಮನವಿ ಕೊಡುತ್ತೆ. ಎಲ್ಲರೂ ಪ್ರಪಂಚದಲ್ಲಿ ಕೇಳಿದ್ದೀರಾ, ಒಬ್ಬ ಎಮ್ ಎಲ್ ಎ ಆದೇಶದ ಮೇರೆಗೆ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೋಗಿ ಒಬ್ಬ ವೈದ್ಯಾಧಿಕಾರಿ ಹೋಗಲಿ, ಇಲ್ಲಿ ತೊಲಗಲಿ, ಅವ್ರು ಸರಿ ಇಲ್ಲ, ಸರಿಯಾಗಿ ಔಷಧಿ ಕೊಡೋದಿಲ್ಲ ಅಂಥೇಳಿ ಇವರು ಪ್ರತಿಭಟನೆ ಮಾಡ್ತಾರೆ. ಹಾಗೆ ಅವತ್ತಿನ ದಿವಸ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಡಾಕ್ಟರ್ಗಳ ಕೊರತೆ ಇದೆ, ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಸನ್ಮಾನ್ಯ ಶಾಸಕರು ಕೆ ಡಿ ಪಿ ಸಭೆಯಲ್ಲಿ ಹೇಳ್ತಾರೆ, ಅವ್ರು ಡಾಕ್ಟರ್ ಸರಿ ಇಲ್ಲ, ಅವ್ರು ಹೋಗಬೇಕು, ಹೊಸಪೇಟೆಗೆ ಹೋಗಲಿ ಅಂಥೇಳಿ ಇವರೇ ಹೇಳ್ತಾರೆ. ಇವು ಕೂಡ ನಡೆದಿದೆ. ಆ ನಂತರದಲ್ಲಿ ದಿನಾಂಕ ಇಪ್ಪತ್ತನೇ ತಾರೀಕಿನ ದಿವಸ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿಯ ವೈದ್ಯಾಧಿಕಾರಿಗಳು ಬದಲಾಗ್ತಾರೆ. ಡಾಕ್ಟರ್ ನೇತ್ರಾವತಿ ಸಿರ್ಸಿಕರ್ ಅವರು ಇಲ್ಲಿ ವೈದ್ಯಾಧಿಕಾರಿ ವೈದ್ಯಾಧಿಕಾರಿಗಳಾಗಿ ಬರ್ತಾರೆ. ಒಂದು ವಾರದಲ್ಲಿ ಅಂದರೆ ಇಪ್ಪತ್ತಾರನೇ ತಾರೀಕಿನ ದಿವಸ ಐದು
ಸುದ್ದಿಗೋಷ್ಠಿಗಳು ಆಗಿದ್ದಾವೆ. ಅನಂತಮೂರ್ತಿ ಹೆಗಡೆಯವರು ಯಾವುದೇ ಒಂದು ವಿವರಣೆ ಸರಿ ತಪ್ಪು ಈ ಸಂಶಯಗಳು ಬೇಡ ಅಂಥೇಳಿ ಎಲ್ಲ ಅಧಿಕೃತ ಮಾಹಿತಿಯನ್ನು ಸರ್ಕಾರದ ವತಿಯಿಂದ ಅವ್ರು ಪಡೆದು ಈ ಸುದ್ದಿಗೋಷ್ಠಿಯ ಮುಂದೆ ಇಟ್ಟಿದ್ದಾರೆ. ಒಂದು ಬೃಹತ್ತಾದ ಮೆಲ್ ಮಲ್ಟಿ ಸ್ಪೆಷಾಲಿಟಿಗೆ ಅನುಕೂಲವಾಗುವಂತಹ ಆಸ್ಪತ್ರೆ ಆಗಬೇಕು ಹೇಳಿ ಎಲ್ಲ ಕಾರ್ಯಚಟುವಟಿಕೆ ನಡೀತಿದ್ದಂಗೆ ಸರ್ಕಾರದ ಬದಲಾವಣೆಯ ನಂತರ ಈ ಒಂದು ಯಾವ ವೇಗದಲ್ಲಿ ಆಗಬೇಕಿತ್ತೋ ಮತ್ತು ಯಂತ್ರೋಪಕರಣಗಳು ಬರಬೇಕಿತ್ತೋ ಅವು ಬರದೆ ಮುಂದಿನ ಕಾರ್ಯಕಲಾಪಗಳು ನಡೆದಂಗಾಗಿದೆ. ಯಾಕಂದರೆ
ಸರ್, ಇದು ಶಾಸಕರೇ ಯಾವ ರೀತಿ ವರ್ತನೆ, ಸುಳ್ಳು ಸುಳ್ಳು ಸುಳ್ಳು. ಇತ್ತೀಚೆಗೆ ನಾನು ಒಂದು ಚಾನಲಲ್ಲಿ ನೋಡಿದೆ, ನೆಗ್ಗು ಪಂಚಾಯತಿಗೆ ಹೋಗ್ತೀರಿ ತಾವು, ಹೋಗಿ ಹೇಳ್ತೀರಿ ಎಪ್ಪತ್ತು ಬ್ರಿಡ್ಜ್ ಮಾಡಿದ್ದೇನೆ ನಾನು ಅಂತ ಹೇಳ್ತೀರಿ. ಎಲ್ಲಿ ಯಾವ ಬ್ರಿಡ್ಜ್ ಮಾಡಿದ್ದೀರಿ? ಆಮೇಲೆ ಬಸ್ ಸ್ಟ್ಯಾಂಡು, ಹಾಂ ಆಗಸ್ಟಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ತೇನೆ ಅಂತಂದ್ರಿ, ಎಷ್ಟು ತಿಂಗಳಾಯಿತು? ಆ ಬಡವರು ಬಿಸಿಲಲ್ಲಿ ಎಷ್ಟು ಒದ್ದಾಡ್ತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಮಳೆಗಾಲದಲ್ಲಿ ಎಷ್ಟು ಕಷ್ಟಪಟ್ಟರು ಗೊತ್ತಿದೆಯಾ ನಿಮಗೆ? ಬಿಸಿಲ ರಣ ಬಿಸಿಲು ತಲೆ ತಿರುಗ್ತದೆ, ಬಸ್ ಸರಿ ಟೈಮ್ ಬರ್ತದೆಯಾ? ನಿಮ್ಮ ಕೆ ಎಸ್ ಆರ್ ಟಿ ಸಿಯ ಒಂದು ದುರ್ವರ್ತನೆಯಿಂದಾಗಿ ಸರಿಯಾದ ರೀತಿಯಲ್ಲಿ ಬಸ್ಗಳು ಬರ್ತಾ ಇಲ್ಲ, ಜನ ತಲೆ ತಿರುಗಿ ಬರ್ತದೆ ಬರ್ತದೆ ವಾಂತಿ ಬರ್ತದೆ. ಆಮೇಲೆ ಒಂದು ಶೌಚಾಲಯ ಸರಿಯಾಗಿಲ್ಲ, ಅಲ್ಲಿ ಶೌಚಾಲಯಕ್ಕೆ ಹೋಗಿ ವಾಮಿಟ್ ಬಂದಂಗೆ ಆಗ್ತದೆ. ಇದು ಯಾವುದು ಕೂಡ ನಿಮ್ಮ ಗಮನಕ್ಕಿಲ್ವಾ? ನೀವು ಅಮೇರಿಕ ಹೋಗಿದ್ದೀರಲ್ಲ, ಹೋದಾಗ ಅಲ್ಲಿ ನೋಡಿದ್ದೀರಲ್ಲ ಶೌಚಾಲಯ ಹೆಂಗಿತ್ತೋಳಿ, ಆ ರೀತಿಯಲ್ಲಿ ಇರುತ್ತಾ? ಎ ಸಿ ಇರುತ್ತಾ? ಏರ್ಪೋರ್ಟ್ ಥರ ಇಲ್ಲಿ ಎ ಸಿ ಇರುತ್ತಾ? ಹಾಂ, ಜನ ಬಿಸಿಲು ನಿಂತ್ಕೊಂಡಿದ್ದಾರೆ. ಈಗ ಆಗಸ್ಟ್ ಆಯಿತು, ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಆಯಿತು, ನವೆಂಬರ್ ಆಯಿತು, ಡಿಸೆಂಬರ್ ಆಯಿತು, ಜನವರಿ ಆಯಿತು, ಫೆಬ್ರವರಿ ಬಂದಿದೆ. ಹಾಂ, ಒಂದು ಕನಿಷ್ಠ ಪಕ್ಷ ನೀವು ಬಂದ ಮೇಲೆ ಹೋಗಿ ನೋಡ್ಕೊ ಬರ್ಬೋದಾಗಿತ್ತು, ಏನಕ್ಕೆ ಎಷ್ಟು ಕೆಲಸ ಆಗಿದೆ ನೋಡ್ಬೋದಾಗಿತ್ತಲ್ಲ. ತಾ ಹೋಗಿದ್ರ ಅಲ್ಲಿ ಬಸ್ ಸ್ಟ್ಯಾಂಡ್ ವಿಚಾರ ನೋಡ್ಕೊಂಬರ್ಲಿಕ್ಕೆ ಹೋಗಿದ್ದೀರಾ, ಎಷ್ಟು ಕೆಲಸ ಆಗಿದೆ, ಯಾವ ಉದ್ಘಾಟನೆ ಮಾಡೋಣ ಅಂತ ಏನಾದ್ರು ತಮ್ಮ ಗಮನಕ್ಕಿದೆಯಾ?
ಶಾಸಕ ಅಂದ ತಕ್ಷಣ ದೇವ್ರ ಹಂಗಾರೆ ಬೇಕು ಬೇಕಾದ ತಾವು ಯಾರ ಮಾತಿಗೂ ಉತ್ತರ ಕೊಡದೆ ಓಡಾಡ್ಕೊಂಡಿರ್ಬೋದು ಅಂತ ಭಾವಿಸಿದ್ದೀರಾ? ಆ ನಂತರ ಹೇಳ್ತೇನೆ, ಆ ಇಂದಿರಾ ಕ್ಯಾಂಟೀನು ಆ ಆಸ್ಪತ್ರೆ ಮುಂದ್ಗಡೆ ಅನಾಥ ಬಿದ್ದಿದೆ, ವರ್ಷಗಟ್ಟಲೆ ಆಯಿತು. ಸಾಯಂ ಸಾಯಂಕಾಲ ಆದ ತಕ್ಷಣ ಹೆಂಡ ಕುಡಿಯೋರು ಅಡ್ಡ ಆಗಿದೆ. ಹಾಂ, ಎಷ್ಟು ಎಷ್ಟು ಲಕ್ಷ ಖರ್ಚು ಮಾಡಿದ್ದಾರೆ ಇಂದಿರಾ ಕ್ಯಾಂಟೀನಿಗೆ? ಅದು ಸರಿ ಮಾಡಿ ಉದ್ಘಾಟನೆ ಮಾಡಿದ್ರೆ ಬಡವರಿಗೆ ಅಂತೂ ಊಟ ಸಿಗ್ತಿರ್ಲಿಲ್ವಾ? ಕಡಿಮೆ ರೇಟ್ ತಿಂಡಿ ಸಿಗ್ತಿರ್ಲಿಲ್ವಾ? ನಿಮ್ಮ ಸನ್ಮಾನ ಸಿದ್ದರಾಮಯ್ಯನವರ ಒಂದು ದೂರದೃಷ್ಟಿಯ ಆಲೋಚನೆ ಆಗಿತ್ತದು, ಬಡವರಿಗೆ ಊಟ ಕೊಡಬೇಕು ಅನ್ನುವಂಥದ್ದು. ಅದ್ರ ಕೂಡ ಒಂದು ಕನಿಷ್ಠ ಪಕ್ಷ ಸೌಜನ್ಯ ಇಲ್ಲ ನಿಮಗೆ. ಇತ್ತೀಚೆಗೆ ಮಾಧ್ಯಮಕ್ಕೆ ಅದು ಹೇಗೆ ಕೊಡ್ತೀರಿ? ಅದ್ಯಾವುದು ಎ ಪಿ ಎಮ್ ಸಿ ರಸ್ತೆಯನ್ನು ಅದನ್ನು ನಾನೇ ಮಾಡಿದ್ದೇನೆ ಅಂತ ಹೇಳ್ತೀರಿ. ಎ ಪಿ ಎಮ್ ಸಿ ದುಡ್ಡಿಂದ ಮಾಡಿರೋ ರಸ್ತೆಯನ್ನು ಎರಡೂವರೆ ಕೋಟಿ ರಸ್ತೆಯನ್ನು ನಾನೇ ಮಾಡಿದ್ದೇನೆ ಅಂತ ಹೇಳಿಕೆ ಕೊಡ್ತೀರಿ. ಹಾಂ, ಬರೀ ಆಮೇಲೆ ಹಿಂದಿನ ಸ ಕಾಗೇರಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸಮಯದಲ್ಲಿ ಬಂದಂತಹ ಏನು ಕಾಲಸಂಘ ಉದ್ಘಾಟನೆ ಮಾಡಿ ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ತಾವು ಬೋರ್ಡ್ ಹಾಕೋತೀರಿ. ಇದು ಯಾವ ನ್ಯಾಯ ಸ್ವಾಮಿ ಇದೆಲ್ಲ? ಹಾಂ, ಜನಕ್ಕೇನು ಅರ್ಥ ಆಗೋದಿಲ್ವಾ ನೀವು ಸುಳ್ಳು ಹೇಳಿದ್ರೆ? ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ. ಶಾಸಕರೇ, ದಯವಿಟ್ಟು ತಿದ್ದುಕೊಳ್ಳಿ. ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ. ಒಂದೊಂದು ದಿವಸಗಳಲ್ಲಿ ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.